ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆಗೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ರು. ಕೊಪ್ಪಳ ಜಿಲ್ಲೆಯಲ್ಲಿ ರೈತರು ಅತಿ ಹೆಚ್ಚು ತಮ್ಮ ತೋಟದಲ್ಲಿ ವಿವಿಧ ಬೆಳೆಗಳನ್ನು ಬೆಳೀತಾ ಇದ್ದು, ತೋಟಗಾರಿಕೆ ಬೆಳೆಗಾರರಿಗೆ ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲೊಂದು ಸೂಕ್ತ ಎಪಿಎಂಸಿ ಮಾರುಕಟ್ಟೆಗಳು ಇಲ್ಲ. ಎಪಿಎಂಸಿ ಮಾರುಕಟ್ಟೆ ಇಲ್ಲದೆ ಕಾರಣ ಜಿಲ್ಲೆಯ ರೈತರು ತಮ್ಮ ತೋಟದಲ್ಲಿ ಬೆಳೆದ ಬೆಳೆಯನ್ನ ಅಕ್ಕಪಕ್ಕದ ಜಿಲ್ಲೆಗೆ ತೆರಳಿ ಕಡಿಮೆ ದರಕ್ಕೆ ದಲ್ಲಾಳಿಗಳ ವ್ಯಾಪಾರಸ್ಥರಿಗೆ ಮಾರಾಟ ಮಾಡ್ತಾರೆ. ಕೊಪ್ಪಳದ ರೈತರಿಗೆ ಇನ್ನಷ್ಟು ಉತ್ತೇಜನ ಕೊಡುವ ಸಲುವಾಗಿ ಕೊಪ್ಪಳ ಜಿಲ್ಲೆ ತೋಟಗಾರಿಕೆ ಬೆಳೆಗಾರರಿಗೆ ಪ್ರತ್ಯೇಕ ಮಾರಾಟ ಮಾಡಲು ನಗರದಲ್ಲಿ ಒಂದು ಹೊಸದಾಗಿ ತೋಟಗಾರಿಕೆ ಎಪಿಎಂಸಿ ಮಾರುಕಟ್ಟೆ ಸ್ಥಾಪನೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕುಕನೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೆದಾರರು ಆದ ಬಸವರಾಜ್ ಮಡಿವಾಳರ ಇವರ ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳು ಆದ ಸುರೇಶ್ ಹಿಟ್ನಾಳ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ್ ಮಡಿವಾಳರ ಇವರು ನಿಮ್ಮ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲಾ ಆಡಳಿತ ಭವನದಲ್ಲಿ ಎಪಿಎಂಸಿ ಸ್ಥಾಪನೆ ಮಾಡಲು ಸಭೆ ಮಾಡಿ ಸಭೆಯಲ್ಲಿ ನಿರ್ಧಾರ ಕೈಗೊಂಡು ತೋಟಗಾರಿಕೆಯಲ್ಲಿ ವಿವಿಧ ಬೆಳೆ ಬೆಳೆದ ಬೆಳೆಗಾರರಿಗೆ ಮಾರಾಟ ಮಾಡಲು ಎಪಿಎಂಸಿ ಅವಶ್ಯಕವಿದ್ದು, ತೋಟಗಾರಿಕೆ ಬೆಳೆಗಾರರಿಗೆ ಶೀಘ್ರದಲ್ಲೇ ಜಿಲ್ಲೆಯಲ್ಲಿ ಒಂದು ಹೊಸದಾಗಿ ಎಪಿಎಂಸಿ ಮಾರುಕಟ್ಟೆಯನ್ನ ಸ್ಥಾಪನೆ ಮಾಡಲು ಮನವಿ ಸಲ್ಲಿಸಲಾಗಿದೆ. ಅಂದಪ್ಪ ಕೋಳೂರ, ಕೊಪ್ಪಳ.
ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಬೆಳೆಗಾರರು ಇದ್ದಾರೆ, ಬೆಳೆಗಾರರು ಇದ್ದಾರೆ, ಜಗ್ ಜನ ಬೆಳೀತಾರೆ. ಬೆಳೆದ್ರು ಸಹಿತವಾಗಿ ಅವ್ರಿಗೆ ಒಳ್ಳೆ ಮಾರ್ಕ ಮಾರುಕಟ್ಟೆ ಇಲ್ಲ ಕೊಪ್ಪಳ ಜಿಲ್ಲೆಯಲ್ಲಿ. ಮಾರುಕಟ್ಟೆ ಇಲ್ಲದಕ್ಕೆ ಬೇರೆ ಇವತ್ತು ಹೂವು, ಹಣ್ಣು, ಹಂಪ್ಲು, ತರಕಾರಿ ಏನೆಲ್ಲ ಬೆಳೆದ್ರೂ ಇವತ್ತು ಬೇರೆ ಜಿಲ್ಲೆದಾಗ ದಲ್ಲಾಳಿಗಳಿಗೆ ಪುಕ್ಸಟ್ಟೆ ಕೊಟ್ಟು ಬಿಡ್ತಾರೆ. ನಮ್ಮ ಜಿಲ್ಲೆದಾಗ ಒಂದು ಮಾರುಕಟ್ಟೆ ಇಲ್ಲದಕ್ಕೆ ಭಾಳ ಸಮಸ್ಯೆ ಆಗೈತಿ. ಇವತ್ತು ಜಿಲ್ಲೆದಾಗ ಒಂದು ಮಾರುಕಟ್ಟೆನ ಅವಶ್ಯ ಆಗಿ ಒಂದು ಮಾರುಕಟ್ಟೆ ಮಾಡೋಂಥ ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆ ಆದರೆ ಇವೆಲ್ಲ ಇದು ತೋಟಗಾರಿಕೆ ಬೆಳೆ ಬೆಳೆಗಾರರಿಗೆ ಅನುಕೂಲ ಆಕೈತಿ ಅಂತ ಹೇಳಿ ನಾವು ಒಂದು ತ ಕುಕ್ನೂರು ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಇವತ್ತು ಸಲ್ಲಿಸೀವಿ. ಆ ಮನವಿ ಪತ್ರಿಗೆ ಒಂದು ಸ್ಪಂದನೆ ಕೊಟ್ಟು ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಅದನ್ನೇನೈತಿ, ಇವತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಅದನ್ನೊಂದು ಸ ಜಿಲ್ಲಾ ಇದ್ರೊಳಗೆ ಮಟ್ಟದಾಗ ಒಂದು ಸ ಕೆ ಡಿ ಪಿ ಮೀಟಿಂಗಲ್ಲಿ ಒಂದು ಸಭೆ ಅದಕ್ಕಲ್ಲಿ ಸಭೆ ಮಾಡಿ ಚರ್ಚೆ ಮಾಡಿ ಒಂದು ಜಿಲ್ಲೆದಾಗ ಅದು ತೋಟಗಾರಿಕೆ ಬೆಳೆ ಬೆಳೆಗಾರರಿಗೆ ಒಂದು ಮಾರುಕಟ್ಟೆ ಎ ಪಿ ಎಮ್ ಸಿ ಮಾರುಕಟ್ಟೆ ತೆರೆಯುವಂಥ ವಿಚಾರ ಮಾಡಬೇಕೆಂದು ರೈತ ಸಂಘದಲ್ಲಿಂದ ನಾವು ಜ ತಹಸೀಲ್ದಾರ್ ಕಚೇರಿಯಲ್ಲಿ ಮನವಿ ಸಲ್ಲಿಸೀವಿ. ಆ ಮನವಿ ಪ್ರಕಾರ ಇವತ್ತು ಮಾಡ್ಬೇಕಂತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ತಾರೆ. ಧನ್ಯವಾದ. ಕೊಪ್ಪಳ ಜಿಲ್ಲೆಯಲ್ಲಿ ಈಗೇನು ನಮ್ಮ ಎಲ್ಲ ಕಡೆ ಯಲಬುರ್ಗ ಬಂತು, ಕುಷ್ಟಗಿ ಬಂತು, ಯಾವ್ದು ನಾನಾ ಥರ ಈಗೇನು ನಮ್ಮ ಜಿಲ್ಲೆದಲ್ಲಿ ಎಷ್ಟು ತಾಲೂಕು ಅದ ಅಷ್ಟು ತಾಲೂಕಿನಲ್ಲಿ ಕೆಲವೊಬ್ಬರು ತೋಟಗಾರಿಕೆ ಬೆಳೆಗಾರಕ್ಕೆ ಜಗ್ಗ ಮಂದಿ ಜನ ಇದ್ದಾರೆ.
ಇಲ್ಲಿ ಆಫೀಸ್ಗೆ ಬಂದು ಕೇಳ್ರಿ ಮೇಡಮ್ ಹತ್ರ ಇಲ್ಲ, ಮತ್ತೆ ಇವರೇ ಹೇಳ್ತಾರಲ್ಲ ಆಫೀಸ್. ನೀವು ಅಲ್ಲಿ ಹೋಗಿದ್ರಿ.
ಆ ಬೆಳೆಗಾರರಿಗೆ ಇವತ್ತು ಒಂದು ಸೂಕ್ತ ಮಾರುಕಟ್ಟೆ ಇಲ್ಲ.
ಇಲ್ಲ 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 ಇಲ್ಲ, ತಗೊಳಲ್ಲ ಅವರು.
ಎಷ್ಟೋ ಜನ ರೈತರು ಫೋನ್ ಮಾಡ್ತಾರೆ, ಈಗ ರೀ ಎಲ್ಲ ಕಡೆ ಬೆಳಿತೀವಿ ನಾವು, ತೋಟಗಾರಿಕೆ ಇದು ಮಾಡ್ತೀವಿ, ನಮ್ಮ ಜಿಲ್ಲೆದಾಗ ಒಂದು ಮ- ಸೂಕ್ತಾದ ಮಾರುಕಟ್ಟೆ ಇಲ್ಲ ಅನ್ನೋ ಒಂದು ವಿಚಾರ ಪ್ರಶ್ನೆ ನಮ್ಗೆ ಮೂಡಿ ಬಂತು. ಅದ ಪ ಥರನಾಗಿ ನಮ್ಮ ಏನು ಕೊಪ್ಪಳ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡೀವಿ. ಅಂದ್ರೆ ನಾವು ತಹಸೀಲ್ದಾರ್ ಮೂಲಕ ಕಳ್ಸ ಕಳಿಸ್ಬೇಕಂದ್ರೆ ನಾವು ಕುಕನೂರು ತಹಸೀಲ್ದಾರ್ ಮೂಲಕ ನಾವು ಬರ್ದಿದ್ವಿ. ಶೀಘ್ರದಲ್ಲಿ ಆ ಒಂದು ಜಿಲ್ಲಾಧಿಕಾರಿ ಆಯ್ತು, ನಮ್ಮ ತಹಸೀಲ್ದಾರ್ ಕುಕನೂರು ತಹಸೀಲ್ದಾರ್ ಅಧಿಕಾರಿಗಳಾಯ್ತು, ಅದು ಒಂದು ಜಿಲ್ಲೆಯಲ್ಲಿ ಆ ತೋಟಗಾರಿಕೆ ಬೆಳೆಗಾರ ಯಾವುದೇ ಬೆಳೆ ಬೆಳೀಲಿ, ಇವತ್ತು ಹೂ ಬೆಳಿಬೋದು, ಇನ್ನೊಂದು ಬೆಳಿಬೋದು, ಇನ್ನೊಂದು ಕಾಯಿಪಲ್ಯ ಏನೇ ಬೆಳೆದ್ರು ಆ ಬೆಳೆಗಾರರಿಗೆ ಒಂದು ಒಳ್ಳೆ ಮಾರುಕಟ್ಟೆ ಇಲ್ಲ. ಒಳ್ಳೆ ಜಿಲ್ಲೆದಾಗ ಒಂದು ಒಳ್ಳೆ ಮಾರುಕಟ್ಟೆಯನ್ನು ತೆರೆದು ಎಲ್ಲ ರೈತ ರೈತ ತೋಟಗಾರಿಕೆ ಬೆಳೆಗ ಬೆಳೆ ಬೆಳೆಗಾರರ ರೈತರಿಗೆ ಅನುಕೂಲ ಮಾಡ್ಬೇಕಂದು ನಾವು ಏನು ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಏನು ಇತ್ತು ನಮ್ಮ ಶ್ರೇಯಸ್ಥರಿಗೆ ಮನವಿ ಸಲ್ಲಿಸೈತೀವಿ. ಅವ್ರು ಈ ಮನವಿ ಸ್ವೀಕಾರ ಮಾಡ್ಕೊಂಡು ಅವ್ರು ಎಲ್ಲಿ ಕಳಿಸ್ತಾರೋ ಏನು ಮಾಡ್ತಾರೋ ಅವರೇ ನಮ್ಗೆ ಒಂದು ಮಾತು ಈ ಮಾಧ್ಯಮದ ಮೂಲಕ ಹೇಳ್ಬೇಕು.
ತಮ್ಮ ಎರಡು ಮನವಿ ಅಂಶಗಳನ್ನು ಸ್ವೀಕಾರ ಮಾಡುತ್ತಾ, ಇವುಗಳ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳ ಜಿಲ್ಲಾಧಿಕಾರಿ ಮುಖಾಂತರ ಶಿಫಾರಸು ಮಾಡುವಂತೆ ಹಿಂದೆ ಪತ್ರವನ್ನು ಕಳಿಸಲಾಗಿದೆ.
ಈಗ ಹಾಕ್ಬಿಟ್ಟಿದ್ರೆ ಕರೆಕ್ಟ್ ಇತ್ತು ಬರೀ ಅದು ಕರೆಕ್ಟ್ನ ಹಾಕ್ಬಿಟ್ಟಿದ್ರು ಹಾಕಿದ್ರು. ಹಾಂ, ಸರ್ವೇಕ ನಾನು ತಿದ್ದುಪಡಿ ಮಾಡಿದ್ನಲ್ಲ ಅವಾಗ ಸರ್ವೇಕ್ ಹಾಕ್ಬಿಟ್ಟಿದ್ರೆ ಯಾರ ಲಾಗಿನ್ಗೆ ಹೋಗ್ತಿದ್ದಿಲ್ಲ, ಸೀದಾ ಸರ್ವೇರ್ ಲಾಗಿನ್ ಹೋಗಿ.
ಫೋಟೋ ಒಂದು ಅದ್ರಾಗ ಮಾಡ್ತೀನಿ.